ಹಾಸನದ ಮಾಜಿ ಲೋಕಸಭಾ ಸದಸ್ಯ ಪ್ರಜ್ವಲ್ ರೇವಣ್ಣ ಅವರು ಅಸಭ್ಯವಾಗಿ ಮಹಿಳೆಯರನ್ನು ಬಳಸಿಕೊಂಡಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ವಿಡಿಯೋಗಳು ಹರಿದಾಡುತ್ತಿವೆ. ಈ ಬಗ್ಗೆ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ ಅವರನ್ನು ಕೇಳಿದಾಗ, ಮಾಧ್ಯಮದವರು ಕೇಳಿದಾಗ, ಅದಕ್ಕೆ ಅವರು ಈ ಒಂದು ಪ್ರಕರಣವನ್ನು ತನಿಖಾ ತಂಡಕ್ಕೆ ವಹಿಸಲಾಗಿದೆ, ಇದಕ್ಕೆ ನಾವು ಸಂಪೂರ್ಣವಾಗಿ ಸ್ವಾಗತವನ್ನು ನೀಡುತ್ತೇವೆ, ತನಿಖೆ ಮುಗಿದ ನಂತರ ಸತ್ಯಾಸತ್ಯತೆ ಬಯಲಾಗುತ್ತದೆ ಎಂದು ಇದೇ ವೇಳೆ ತಿಳಿಸಿದರು.
ಯಾರು ಕೂಡ ಮುಚ್ಚಾಕ್ತಕ್ಕಂಥ, ತಡಿತಕ್ಕಂಥ ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರನೇ ಸತ್ಯವಾದ ಸಂಗತಿ ಬರಬೇಕು ಅಂತಲೇ ಸರ್ಕಾರ ಏನು ತನಿಖಾ ಸಂಸ್ಥೆಯನ್ನು ಮಾಡಿದೆ, ತನಿಖೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಅದನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿದ್ದೇವೆ. ವರದಿ ಬಂದ ಮೇಲೆ ಏನು ಮಾಡಬೇಕು ಅಂತ ಕ್ರಮ ಕೈಗೊಳ್ತಾರೆ. ಈ ಚುನಾವಣಾ ಸಂದರ್ಭ, ನಾವು ಆ ರೀತಿ ಹೇಳೋರಲ್ಲ. ನಮ್ಮ ಪಕ್ಷ, ನಾವು ಅವ್ರ ತನಿಖೆನ ಸ್ವಾಗತನೆ ಮಾಡಿದ್ದೇವೆ. ಬೇರೆ ಯಾವ ರೀತಿ ತಪ್ಪು ಭಾವನೆ ಹೇಳಲ್ಲ, ಈ ಥರ ಮಾಡ್ತೇವೆ. ಅವರೊಬ್ಬ ಲೋಕಸಭಾ ಸದಸ್ಯರಿದ್ದರಿಂದ ನಾವು ಚರ್ಚೆ ಮಾಡೇ ತೀರ್ಮಾನ ಮಾಡ್ತೀವಿ.